ನಮಸ್ಕಾರ ರೀ ಎಲ್ಲರಿಗೂ ಜವಾರಿ ಮಂದಿಗೆ. ಏನಪ್ಪಾ ಇವತ್ತು ಒಂದು ಕಂಟೆಂಟ್ ಇಟ್ಕೊಂಡ ವಿಡಿಯೋ ಮಾಡತ್ತೇನಿ. ಎಲ್ಲಾರು ಕಂಟೆಂಟ್ ಕೇಳಾಕತ್ತೀರಿ, ಕಂಟೆಂಟ್ ಇಟ್ಕೊಂಡ ವಿಡಿಯೋ ಮಾಡೀನಿ. ಅದೇನು ಕಂಟೆಂಟ್ಪ ಅಂದ್ರೆ ಅದು ಮುಂದೆ ಹೇಳ್ತೇನಿ. ಅದಕ್ಕೆ ನೀವು ಮೊದಲ ಫಸ್ಟ್ ಲಾಸ್ಟ್ ತನ, ಫಸ್ಟ್ ಹಿಡ್ಕೊಂಡು ಲಾಸ್ಟ್ ತನ ನಾನು ವಿಡಿಯೋ ನೋಡ್ರಿ. ಈ ವಿಡಿಯೋ ಹೆಂಗಾಗೈತತ್ತ ಹೇಳಿ ಕಮೆಂಟ್ ಮಾಡ್ರಿ, ನೋಡುನು ನಿಮ್ಮ ಅನಿಸಿಕೆ ಏನೇನೈತಿ. ನಮಸ್ಕಾರ ರೀಪ, ಎಲ್ಲರೂ ಹೆಂಗದಿರಿ? ನಾನು ಕೂಡ ಚಲೋ ಅದೀನಿ, ನೀವು ಚಲೋ ಅದಿರಿ ಅಂತ ನಾ ತಿಳ್ಕೊಳತ್ತೀನಿ. ಹೊಸದಾಗಿ ನಮ್ಮ ಚಾನಲ್ಗೆ ಯಾರ್ಯಾರು ಬಂದ್ರಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ರಿ, ಶೇರ್ ಮಾಡ್ರಿ, ಲೈಕ್ ಮಾಡ್ರಿ. ಏನಿಲ್ಲ, ಎಲ್ಲರೂ ವಿಡಿಯೋದಾಗ ಒಂದೊಂದು ಕಂಟೆಂಟ್ ಕೊಡ್ರಿ, ಕಂಟೆಂಟ್ ಇಲ್ಲ ಆಗ್ಯಾವ ಅನ್ನತ್ತಿದ್ರು. ಅದಕ್ಕೆ ಈ ವಿಡಿಯೋ ಒಂದು ಕಂಟೆಂಟ್ ಇಟ್ಕೊಂಡು ಮಾಡತ್ತೀನಿ. ಏನಿಲ್ಲ, ವಿಡಿಯೋ ರೀಲ್ಸ್ ಆಗಲಿ, ನೀವು ಯೂಟ್ಯೂಬ್ ಒಳಗೆ ವಿಡಿಯೋ ಅವ ಇವ ವಿಡಿಯೋಸ್ ಅದು ಮಾಡತ್ತಿರ್ತೀರಿ. ಆ ವಿಡಿಯೋದು ಯಾವ್ಯಾವ ಟೈಮ್ನಾಗ ಏನೇನು ಮಾಡಬೇಕು, ಯಾವ ಟೈಮ್ನಾಗ ಯಾವ್ದ್ರ ಅಪೋಸಿಟ್ ನಿಲ್ಬೇಕು ಎಲ್ಲ ನಿಮ್ಗೆ ಹೇಳಿಕೊಡ್ಬೇಕಂತ ಬರತ್ತೀನಿ. ಅದಕ್ಕಿಂತ ಮೊದಲ ನಮ್ಮ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಆದಷ್ಟು ನಮ್ಗೆ ಸಪೋರ್ಟ್ ಮಾಡಿರಿ. ನಾವು ಮೊದ್ಲ ಗೊತ್ತಲ್ಲ ಉತ್ತರ ಕರ್ನಾಟಕ ಮಂದಿ, ಏನಿಲ್ಲ ಹಿಂಗ್ಯಾಕೆ ಮುಂದೆ ಬರತ್ತಾನೋ ಅನ್ನತ್ತೀರಿ. ಮೊಖ ಯಾಕೋ ನಮಗೆ ಕಾಣ ಇಲ್ಲ ಐತಿ. ಒಬ್ಬೊಬ್ರು ಅನ್ನತ್ತಿರ್ತಾರೋ ನೀ ಏನು ಭಾಳ ಭಾರಿ ಅತ್ತ, ಹಂಗೇನಿಲ್ಲ, ನನಗೆ ತಿಳಿದಷ್ಟು ನಾ ಹೇಳತ್ತಿರ್ತೀನಿ. ಬರ್ರಿ ಗಾಯ್ಸ್, ಬರಬೇಡ್ರಿ ಗಾಯ್ಸ್. ಏನಿಲ್ಲ, ನೀವು ಅನ್ನತ್ತೀರಿ ಇವೇನು ಭಾಳ ಭಾರಿ ಅತ್ತ, ಹಂಗೇನಿಲ್ಲ, ನನಗೆ ತಿಳಿದಟ್ ನಾ ಹೇಳತ್ತಿರ್ತೀನಿ. ಇವೇನು ಕಾಲ್ ಮ್ಯಾಗ ಕಾಲ್ ಹಾಕೊಂಡ್ ಕೂತ ರಾಜರಗತಿ ಹಂಗೆ ಹಿಂಗತ್ತ ಏನು ತಿಳ್ಕೊಬೇಡ್ರಿ. ಯಾಕಂದ್ರೆ ಹಂಗಲ್ಲ ಒಂದು ಸೂರ್ಯ ಅಪೋಸಿಟ್ ಅದಾನು, ಅದಕ್ಕೆ ನಾನು ಸ್ವಲ್ಪ ಚಂದ ಕಾಣ್ತಾನಂತ ಹಂಗೆ ಕೂತೀನಿ. ಹಲೋ ಗಾಯ್ಸ್, ಈಗಿನ ಕಂಟೆಂಟ್ ಚಾಲೂ ಮಾಡ್ನು. ಬೆಳಗ್ಗೆ ಆರಾಗಲಿ ಆರೂವರೆಗೆ ಸೂರ್ಯ ಉತ್ಪಾದನೆ ಆಗತ್ತಿರ್ತಾನೋ, ಮ್ಯಾಗ ಏಳತ್ತಿರ್ತಾನೋ. ಮ್ಯಾಗ ಏಳೋ ಮುಂದೆ ಏನೈತಿ, ಸೂರ್ಯನ ಅಪೋಸಿಟ್ ನಿಂತು ನಾವು ಒಂದು ರೀಲ್ಸ್ ಆಗಲಿ ವಿಡಿಯೋ ಏನೋ ಯೂಟ್ಯೂಬ್ದೊಂದು ವಿಡಿಯೋ ಮಾಡೋನು. ಸೂರ್ಯ ಮತ್ತೆ ಹತ್ತು ಹತ್ತುವರೆ ಹನ್ನೊಂದಾಗಲಿ ಹನ್ನೊಂದರ ತನ ಅಲ್ಲಿ ಅಪೋಸಿಟ್ ಹಿಂಗೆ ಮ್ಯಾಗ ತನ ಇರ್ತಾನು. ಮತ್ತು ನೀವು ಅಷ್ಟ ಮಾಡ್ಬೋದು ವಿಡಿಯೋ. ಹನ್ನೆರಡರ ಮುಂದೆ ಮಾಡಕ್ಕೆ ಹೋದ್ರಪ್ಪ ಅಂದ್ರೆ ಸೂರ್ಯ ಮ್ಯಾಗ ನೆತ್ತಿ ಮೇಲೆ ಇರ್ತಾನು. ಯಾಕಂದ್ರೆ ಸೂರ್ಯನ ಕಿರಣ ಮ್ಯಾಗ ತಲೆ ಮ್ಯಾಗ ಬಿತ್ತಂದ್ರೆ ಇಲ್ಲೆಲ್ಲ ನೆರಳು ಬಿದ್ದು ಬಿಡ್ತೈತಿ, ಮುಖ ಎಲ್ಲ ಬ್ಲ್ಯಾಕ್ ಕಾಣ್ತೈತಿ, ಕರಗ ಕಾಣ್ತೈತಿ. ಅದಕ್ಕೆ ನಾನು ಏನೇನು ಹೇಳತ್ತೀನಿ, ಆದಷ್ಟು ನೀವು ರೀಲ್ಸ್ ವಿಡಿಯೋ ಅದು ಮಾಡತ್ತಿರ್ತೀರಿ, ಹರ್ಯಾಗ ಮಾಡ್ರಿ. ಓಪನ್ ಅಂದ್ರೆ ಚಂದ ಕಾಣತಿರ್ತೈತಿ, ಮೈಂಡು ಫ್ರೆಶ್ ಇರ್ತೈತಿ.
ಗಿಚ್ಚ ಕಾಣ್ತೈತಿ ಮಾತ್ರ. ಸಾಯಂಕಾಲ ಏನಪ್ಪಾ ಅಂದ್ರೆ ಸೂರ್ಯ ಸ್ವಲ್ಪ ನಾಲ್ಕು ನಾಲ್ಕೂವರೆಗೆ ಅದು ತೆಳಗೆ ಇಳಿದಿರ್ತಾನು. ಮತ್ತು ಸಾಯಂಕಾಲ ನಾಲ್ಕೂವರೆಗೆ ಸೂರ್ಯನ ಅಪೋಸಿಟ ನಿಂದಿರ್ಬೇಕು ನೀವು. ಯಾವುದೋ ಹಿಂದೆ ಪ್ಲೇಸ್ಮೆಂಟ್ ಚಲೋ ಇದ್ದಲ್ಲಿ ವಿಡಿಯೋ ಮಾಡ್ರಿ. ಯಾಕಂದ್ರೆ ಈಗಿನ ಟ್ರೆಂಡ್ ಏನಪ್ಪ ಐತಂದ್ರೆ Iphone ಅವ ಇವ ಕ್ವಾಲಿಟಿ ನೋಡತ್ತಾರು. ನಾನು ಓಪೋ ಎ ಸೆವೆಂಟೀನ್ ಫೋನ್ ಒಳಗೆ ವಿಡಿಯೋ ಮಾಡತ್ತೀನಿ. ಏನಿಲ್ಲ, ನಾವು ಒಂದಿನ Iphone ತರ್ತೀವಿ, ನಾವು ಒಂದಿನ Iphone ತರ್ತೀವಿ, ನಾವು ಒಂದಿನ Iphone ತರ್ತೀವಿ. ನಮಗೂ ಒಂದು ಎಲ್ಲರಿಗೂ ಒಂದೊಂದು ಟೈಮ್ ಇರ್ತೈತಲ್ಲ. ನಾನು ರೀಲ್ಸ್ ನೋಡುತ್ತ ಬರ್ರಿ ಇನ್ಸ್ಟಾಗ್ರಾಮ್ ಒಳಗೆ Rakesh Mahalingpur ಅಂತ ಇಲ್ಲಿ ಹಾಕಿರ್ತೀನಿ ಹೆಸರ, ನೋಡ್ರಿ ಎಲ್ಲರೂ ನೋಡಿ ನಮಗೂ ಸಪೋರ್ಟ್ ಮಾಡ್ರಿ. ಹಂಗ ಎಲ್ಲಾರನು ಹೆಂಗೆ ಬೆಳೆಸಿ ವಿಡಿಯೋದು ನೀವು ಎಷ್ಟು ಮಂದಿ ನೋಡ್ತಿರಲ್ಲ ವಿಡಿಯೋದು ಅಷ್ಟು ನಮಗೂ ವಿಡಿಯೋದು ಮಾಡ್ಬೇಕಂತ ಭಾಳ ಇಂಟ್ರೆಸ್ಟ್ ಆಕೈತಿ. ಹಂಗೇನಿಲ್ಲ, ಒಂದು ಏನೋ ಬೆಳಿಬೇಕಂತ ಮನುಷ್ಯಾಗ ಆಸೆ ರೀ. ನೀವು ಬೆಳೆಸಿರ ನಾವು ಬೆಳಿತೀವಿ. ನೀವು ವಿಡಿಯೋಸ್ ಅದು ಭಾಳ ಮಂದಿ ನೋಡಾಕತ್ರಿಪ್ಪ, ಭಾಳ ಮಂದಿಗೆ ಶೇರ್ ಮಾಡಾಕತ್ರಿ. ಏನೋ ಒಂದು ಡೈಲಿ ಒಂದು ಸಾವಿರ ಆಗಲಿ ಎರಡು ಸಾವಿರ ಯೂಸ್ ಬರಾಕತ್ತು ಅಂದ್ರೆ ನಮಗೂ ವಿಡಿಯೋ ಮಾಡ್ಬೇಕಂತ ಇಂಟ್ರೆಸ್ಟ್ ಬರ್ತೈತಿ. ಫಸ್ಟ್ ವಿಡಿಯೋದಾಗೂ ಹೇಳಿ ನಿಮ್ಗೆ. ಹಂಗಂತೇಳಿ ಏನು ಸೊಕ್ಕೈತಿಪ್ಪ ಇವಂಗ ಕಾಲ್ ಮ್ಯಾಗ ಕಾಲ್ ಹಾಕೊಂಡ್ ಕೊಂಡ್ರತನ ಅಂತ ಅನ್ಕೋಬೇಡ್ರಿ. ಏನೋ ಹಿಂಗೆ ಕೂತ ಮೇಲೆ ಏನೋ ಒಂದು ಸ್ವಲ್ಪ ಮುಖದ ಮ್ಯಾಗ ವೈಟ್ ಕಾಣಕತ್ತೈತಿ, ಇನ್ ತೆಳಗ್ ಬಿಟ್ಟನೆ ತಗೋರಿ ಹಿಂಗೆ ಕರ್ಗ ಕಾಣಕತ್ತೈತಿ. ಅದನ್ನ ಅದ ಕಂಟೆಂಟ್ ಇಟ್ಕೊಂಡು ನಿಮ್ಗೆ ಹೇಳತ್ತೀನಿ. ಬ್ಯಾಡ ಬಿಡ್ರಿ, ಕಾಲ್ ಮ್ಯಾಗ ಕಾಲ್ ಹಾಕೋದೇ ಬೇಡ. ಫ್ರೆಂಡ್ಸ್, ಮೊನ್ನೆ ಹಜಾರಕ್ಕೆ ಹೋದಾಗ ಈ ಅರ್ಬಿ ತೊಗೊಂಬನ್ನಿ, ಏನ ಗಿಚ್ಚು ಅನ್ಸಾಕತ್ತೈತಿ ನನಗೂ. ನಿಮಗೆ ಹೆಂಗೆ ಅನಿಸೈತಿ ಕಮೆಂಟ್ ಮಾಡಿರಿ. ಯಾಕಂದ್ರೆ ಈ ವಿಡಿಯೋ ಹೆಂಗಪ್ಪ, ಈ ವಿಡಿಯೋ ಯಾವ ಟೈಪ ಏನ ಅನ್ನೋದು ನನಗೂ ಗೊತ್ತಾಗಲಾಗೈತಿ. ಸುಮ್ಮ ಏನೋ ಒಂದು ಕಂಟೆಂಟ್ ಕೊಡಂದ್ರಿ ಕಂಟೆಂಟ್ ಕೊಟ್ಟೇನಿ. ಯಾಕಂದ್ರೆ ನೀವು ಮಧ್ಯಾಹ್ನ ಒಂದಾಗಲಿ ಎರಡಕ್ಕೆ ಮೂರಕ್ಕದು ಇದಾಗ ಭಾಳ ಕೆಟ್ಟ ಊಟ ಮಾಡೀನಿ, ಅದಕ್ಕೆ ಡರಿಗೆ ಬರತೈತಿ, ಇರಲಿ. ಮಧ್ಯಾಹ್ನ ಒಂದ ಎರಡಕ್ಕದು ವಿಡಿಯೋದು ಮಾಡಿರ್ತೀರಿ, ಅದನ್ನ ಅಪ್ಲೋಡ್ ಮಾಡ್ರಿ ಒಂದು ಸ್ವಲ್ಪ ಫಿಲ್ಟರ್ ಅದು ಚಲೋ ಹಾಕೋದು ಬರ್ರಿ. ಯಾಕಂದ್ರೆ ಮುಖ ಬ್ಲ್ಯಾಕ್ ಭಾಳ ಕಾಣತಿರ್ತೈತಿ. ಸಾಯಂಕಾಲ ಆಗಲಿ ಬೆಳಗ್ಗೆ ಮಾಡತ್ತಿರ್ತಾರಲ್ಲ ವಿಡಿಯೋ ಹಾಕ್ರಿ, ವಿಡಿಯೋ ಅಪ್ಲೋಡ್ ಮಾಡ್ರಿ, ಚಲೋ ಆಕತಿ. ಇನ್ನು ವಿಡಿಯೋ ಅಪ್ಲೋಡ್ ಮಾಡೋ ಟೈಮಿಂಗ್ ರೀ, ವಿಡಿಯೋ ಅಪ್ಲೋಡ್ ಮಾಡೋ ಟೈಮಿಂಗ್ ಅಂದ್ರೆ ಸಾಯಂಕಾಲ ಆರು ಗಂಟೆಗೆ ಬಿಡಬೇಕು, ಬಿಟ್ಟರೆ ಬೆಳಗ್ಗೆ ಆರು ಗಂಟೆಗೆ ಬಿಡಬೇಕು. ಯಾಕಂದ್ರೆ ಮಂದಿದ ಈಗ ಈಗಿನ ಜನ್ರೇಷನ್ ಈಗ ಮಂದಿ ಎಲ್ಲ ಆರು ಗಂಟೆಗೆ ಬೆಳಗ್ಗೆ ಐದು ಗಂಟೆಗೆ ಎದ್ದಿರ್ತಾರೋ, ಆರು ಗಂಟೆಗೆ ಅದು ಫೋನ್ ನೋಡ್ತಾರೋ, ನೋಡತ್ತಿರ್ತಾರ್ರಿ. ಹಂಗಂಗ ಆದ್ರೂ ಒಂದ್ ಸ್ವಲ್ಪ ಆರು ಗಂಟೆಗೆ ಬಿಡೋ ಟೈಮ್ ರೀ ಅದು. ನಾನು ಆರು ಗಂಟೆಗೆ ಬಿಡ್ತೀನಿ, ಅದಕ್ಕೆ ಹೇಳತ್ತೀನಿ. ಆರು ಗಂಟೆಗೆ ಬಿಡ್ರಿ, ಮತ್ತು ಬರೋಬ್ಬರ್ ಸಾಯಂಕಾಲ ಆರ ಬೆಳಿಗ್ಗೆ ಆರ ಬಿಟ್ರೆ ತಿಕೋರಿ. ಏನೋ ಒಂದು ರೇಂಜ್ ಅಂದ್ರೆ ಮನುಷ್ಯಾಗ ನೋಡೋಕು ಮೈಂಡ್ ಫ್ರೆಶ್ ಇರ್ತೈತಿ. ನೋಡಿದ ಮುಂಚೆ ಲೈಕ್ ಕೊಡ್ತಾರೋ, ಶೇರು ಮಾಡ್ತಾರೋ, ಕಮೆಂಟ್ ಮಾಡ್ತಾರೋ. ನೋಡಿದ ಮುಂಚೆ ಲೈಕ್ ಕೊಡ್ತಾರೋ, ಶೇರು ಮಾಡ್ತಾರೋ, ಕಮೆಂಟ್ ಮಾಡ್ತಾರೋ. ನೋಡಿದ ಮುಂಚೆ ಲೈಕ್ ಕೊಡ್ತಾರೋ, ಶೇರು ಮಾಡ್ತಾರೋ, ಕಮೆಂಟ್ ಮಾಡ್ತಾರೋ. ಈ ವಿಡಿಯೋ ಹೆಂಗಾಗೈತತ್ತ ನೀವು ಪೂರ್ತಿ ನೋಡ್ರಿ, ಕಮೆಂಟ್ ಮಾಡ್ರಿ.